ಹಿಂದಿನ ಕಾಲದಲ್ಲಿ ಹುಟ್ಟುಹಬ್ಬ ಎಂದರೆ ದೇವರ ಕೃಪೆಗೆ ಧನ್ಯವಾದ ಹೇಳುವ ಒಂದು ವಿಶೇಷ ದಿನ. ಈ ದಿನ ಬೆಳಿಗ್ಗೆ ಮಗುವಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ಹೊಸ ಬಟ್ಟೆ ತೊಡಿಸಿ ದೇವರ ಮುಂದೆ ಕೂರಿಸುತ್ತಾರೆ. ಮನೆಯಲ್ಲಿರುವ ಹಿರಿಯರು, ಅಜ್ಜಿ, ತಾಯಿ ಅಥವಾ ಅತ್ತೆ ಯಾರಾದರೂ ಆರತಿ ತಟ್ಟೆ ತಯಾರಿಸಿ ಅದರೊಳಗೆ ದೀಪ, ಹೂವು, ಅರಶಿನ, ಕುಂಕುಮ ಇಟ್ಟು ಮಗುವಿನ ಮುಖದ ಮುಂದೆ ಆರತಿ ಮಾಡುತ್ತಾರೆ. ಅವರು ದೇವರ ಆಶೀರ್ವಾದದಿಂದ ಶತಮಾನ ಬದುಕು ದೊರಕಲಿ ಎಂದು ಪ್ರಾರ್ಥಿಸುವರು. ಆರತಿಯ ಬಳಿಕ ಮಗುವಿಗೆ ಹೊಸ ಬಟ್ಟೆ, ಉಡುಗೊರೆ ಅಥವಾ ಹಣದ ಕೊಡುಗೆ ನೀಡುವುದು ಸಂಪ್ರದಾಯವಾಗಿತ್ತು.
ಮೋಸ್ಟ್ ವೇಟೆಡ್ ದಿನ ಬಂದೇ ಬಿಡ್ತು, ಅದು ಅಗಸ್ತ್ಯನ ಬರ್ಡೇ. ನಾವಿವಾಗ ಮಂಗಳೂರಿಂದ ಪ್ರಜ್ಞಾಶ್ರಮದ ಕಡೆಗೆ ಹೊರಟಿದ್ದೀವಿ. ಬೆಳಿಗ್ಗೆ ಬೇಗ ನಾವು ಅಲ್ಲಿ ಬ್ರೇಕ್ಫಾಸ್ಟಿಗೆ ಹೇಳಿರೋದು, ಹಾಗಾಗಿ ಬೆಳಿಗ್ಗೆ ಬೇಗ ತಿಂಡಿಗೆ ಅಲ್ಲಿಗೆ ಹೋಗೋಣ ಅಂತ ಹೇಳಿ ನಾವು ತಿಂಡಿನ ಹರಿಪ್ರಸಾದಲ್ಲಿ ಹೇಳಿದ್ದೀವಿ, ಆಲ್ರೆಡಿ ಬುಕ್ ಮಾಡಿದ್ದೀವಿ. ಹಾಗಾಗಿ ಇವಾಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇದು ನೋಡಿ, ಬ್ಯಾಂಗ್ಳೂರ್ ಟು ಮ್ಯಾಂಗ್ಳೂರ್ಗೆ ಹೋಗಬೇಕಾದ್ರೆ ಹೊಸದಾಗಿ ಆಗಿರೋ ಫ್ಲೈಓವರ್, ಕಲ್ಲಡ್ಕ ಫ್ಲೈಓವರ್. ಇಲ್ಲಿ ನಿಮಗೆ ಶ್ರೀರಾಮ ದೇವಸ್ಥಾನ ಕೂಡ ಕಾಣ್ತಾ ಇದೆ ನೋಡಿ, ಫ್ಲೈಓವರಿಂದ ಕರೆಕ್ಟಾಗಿ ಕಾಣಿಸುತ್ತೆ. ಅಗಸ್ತ್ಯ ಆಲ್ರೆಡಿ ಎದ್ದು ಹೀಗೆ ಮಲ್ಕೊಂಡಿದ್ದಾನೆ. ಇಲ್ಲಿ ಕಲ್ಲಡ್ಕ ಶ್ರೀರಾಮ ಸ್ಕೂಲ್ ಕೂಡ ಇದೆ.
ಮಂಗಳೂರಿನಿಂದ ಸುಮಾರು 50ರಿಂದ 55 ಕಿಲೋಮೀಟರ್ ದೂರದಲ್ಲಿರುವ ಪುತ್ತೂರು ತಾಲೂಕಿನ ಬಿರುಮಲಗುಡ್ಡೆ ದರ್ಬೆ ಪೋಸ್ಟ್ ಪ್ರದೇಶದಲ್ಲಿರುವ ಸುಂದರವಾದ ಪ್ರಜ್ಞಾಶ್ರಮ ಇದೆ. ಇದು ವಿಶೇಷ ಮಕ್ಕಳ ಮತ್ತು ಬೌದ್ಧಿಕ ಅಸಮರ್ಥತೆ ಹೊಂದಿರುವವರಿಗಾಗಿ ಶಿಕ್ಷಣ ಮತ್ತು ವೃತ್ತಿ ತರಬೇತಿ ನೀಡುವ ಆಶ್ರಮವಾಗಿದೆ. ಮಂಗಳೂರಿನಿಂದ ನೀವು ಪುತ್ತೂರಿನವರೆಗೆ ರಾಷ್ಟ್ರೀಯ ಹೆದ್ದಾರಿ ಅಥವಾ ಬಸ್ ಮಾರ್ಗದ ಮೂಲಕ ಪ್ರಯಾಣಿಸಬಹುದು. ಪುತ್ತೂರಿನಿಂದ ಆಶ್ರಮದತ್ತ ಕೇವಲ ಕೆಲವು ಕಿಲೋಮೀಟರ್ ದೂರದಲ್ಲಿ ಇದೆ. ದರ್ಬೆ ಅಥವಾ ಬಿರುಮಲ ಕಡೆಗೆ ಸ್ಥಳೀಯ ವಾಹನ ಅಥವಾ ಆಟೋದಲ್ಲಿ ಹೋಗಬಹುದು. ಪ್ರಜ್ಞಾ ಆಶ್ರಮ ಶಾಂತ ವಾತಾವರಣದಲ್ಲಿ ನೆಲೆಯಾಗಿದೆ. ಪ್ರಕೃತಿಯ ಮಧ್ಯೆ ಸೇವಾ ಮನೋಭಾವದಿಂದ ಮಕ್ಕಳಿಗೆ ಶಿಕ್ಷಣ, ಆಶ್ರಯ ಮತ್ತು ಪ್ರೀತಿ ನೀಡುವ ಪವಿತ್ರ ಸ್ಥಳ. ಪ್ರಯಾಣಿಸುವ ಮೊದಲು ಆಶ್ರಮದವರಿಗೆ ಕರೆ ಮಾಡಿ ಸಮಯ ಮತ್ತು ಮಾರ್ಗದ ವಿವರವನ್ನು ಕೇಳಿ ಹೋಗುವುದು ಉತ್ತಮ.
Thank you thank you thank you.
<laughs>
ದಯಮಾಡಿ ನನ್ನ ಹುಟ್ಟುಹಬ್ಬದ ತಿಂಡಿಯನ್ನು ತಿನ್ನಿ.
ದಯಮಾಡಿ ನನ್ನ ಹುಟ್ಟುಹಬ್ಬದ ತಿಂಡಿ ತಿನ್ನಿ.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ.
ನಾವೀಗ ಆಲ್ರೆಡಿ ಇವರಿಗೆ ತಿಂಡಿ ಎಲ್ಲ ಕೊಟ್ಟಾಗಿದೆ. ನಾವು ನ್ಯೂ ಹರಿಪ್ರಸಾದಿಂದ ತಿಂಡಿನ ಆರ್ಡ್ರ್ ಮಾಡಿದ್ದೀವಿ. ಇವತ್ತು ಸ್ಪೆಷಲ್ ಮೆನು ಏನಂದರೆ ಸೇಮಿಗೆ, ಒತ್ತು ಶೇವಿಗೆ, ವಡೆ ಮತ್ತು ದೋಸೆ ಮತ್ತು ಸ್ವೀಟ್ ಒಂದು. ಈಗ ನಾವೆಲ್ಲರೂ ತಿಂಡಿ ತಿಂತಾ ಇದ್ದೀವಿ. ಈಗ ಮತ್ತೆ ಅಗಸ್ತ್ಯನ ಬರ್ಡೇಗೆ ನಾವು ಕೇಕ್ ಕಟ್ ಮಾಡ್ತೀವಿ. ಈಗ ನಮ್ಮ ಮನೆಯವರ ಅಭಿಪ್ರಾಯ ಹೇಗಿದೆ, ತಿಂಡಿ ಹೇಗಿದೆ ಅಂತ ಕೇಳೋಣ. ಫಸ್ಟ್ ಮಾವನ ಹತ್ರ. ತಿಂಡಿ ಹೇಗುಂಟು?
ತಿಂಡಿ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ, ನಮ್ಮ ಆರ್ಡರ್ ಕೊಡ್ಬೋದು.
ಆರ್ಡ್ರ್ ಕೊಡ್ಬೋದು.
ಹೌದು, ಪರವಾಗಿಲ್ಲ.
ಬಾವ?
ಒಳ್ಳೆ ಬಿಸಿ ಬಿಸಿಯಾಗಿ ತುಂಬ ಚೆನ್ನಾಗಿದೆ. ರುಚಿಗೆ ಎಲ್ಲ ಏನು ಕೊರತೆ ಇಲ್ಲ.
ಸರಿ, ಈಗ ನಮ್ಮ ಬರ್ಡೇ ಬಾಯ್ ಹತ್ರ ಕೇಳೋಣ. ತಿಂಡಿ ಹೇಗುಂಟು ಕಂದ? ತಿಂಡಿ ಚೆನ್ನಾಗಿದೆಯಾ? ಇಷ್ಟ ಆಯ್ತಾ ನಿಂಗೆ? ಏನೆಲ್ಲ ತಿಂತಿದ್ಯಾ? ಸೇಮಿಗೆ, ದೋಸೆ, ವಡೆ, ಸೂಪರ್.
ದೋಸೆ, ವಡೆ,
ಏನೆಲ್ಲ ತಿಂದ್ರಿ ತಿಂಡಿ ಹೇಳಿ ನೋಡುವ. ಯಾರು ಹೇಳ್ತೀರಿ ನೋಡುವ?
ಸೇಮಿಗೆ, ವಡೆ, ದೋಸೆ, ಚಟ್ನಿ, ಚಟ್ನಿ,
ಹಾ, ನೀನೊಂದು ಹೇಳು. ಹಾ. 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 ಹಾ.
ಸಾಂಬಾರ್.
ಹಾ.
ನಾವು ಇಲ್ಲಿ ಪ್ರಜ್ಞಾಶ್ರಮಕ್ಕೆ ಫಸ್ಟ್ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಸ್ವೀಟ್ ಏನಾದರೂ ತಗೊಬರ್ಬೋದಾ ಅಂತ ಕೇಳಿದಾಗ ಫಸ್ಟ್ ಅವ್ರು ಹೇಳಿದರು ಸ್ವೀಟ್ ಸ್ವಲ್ಪ ಅವಾಯ್ಡ್ ಮಾಡಿ, ಯಾಕಂದರೆ ಇಲ್ಲಿ ಶುಗರ್ ಪೇಷಂಟ್ಗಳು ಇದ್ದಾರೆ ಅಂತ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಬರ್ತೀರಿ ಅಂದಮೇಲೆ ಒಬ್ಬರಿಗೆ ಸ್ವೀಟ್ ಕೊಡಬೇಕಲ್ಲ, ಅದಕ್ಕೋಸ್ಕರ ಹನ್ಬಲ್ ಚಿಕ್ಕಿ ಇಲ್ಲಿ ಹೋಗಿ ನಾವು ಚಿಕ್ಕಿನ ತೊಗೊಂಡಿದ್ದೀವಿ. ಯಾಕೆಂದರೆ ಇದು ಜಾಗ್ರಿನ ಯೂಸ್ ಮಾಡಿರೋದು, ಹಾಗಾಗಿ ಇದನ್ನ ಕೊಡ್ಬೋದು ಅಂತ ನಮ್ಗೆ ಅನ್ನಿಸ್ತು. ಹಾಗಾಗಿ ನಾವು ಹನ್ಬಲ್ ಚಿಕ್ಕಿ ಕಡೆಯಿಂದ ಸ್ವೀಟ್ಗೋಸ್ಕರ ಈ ಚಿಕ್ಕಿನ ಕೊಡ್ತಾ ಇದ್ದೀವಿ ಪ್ರಜ್ಞಾಶ್ರಮಕ್ಕೆ.
ಮಗಳ ಇವತ್ತು ಅಗಸ್ತ್ಯ ಬಾಬೆಯ 3ನೇ ವರ್ಷದ ಹುಟ್ಟುಹಬ್ಬ. ಹಾಗಾಗಿ ನಮ್ಮಲ್ಲಿ ಬಹಳ ಪ್ರೀತಿಯಿಂದ ಬಂದಿದ್ದಾರೆ. ಹುಟ್ಟುಹಬ್ಬದ ಶುಭ ದಿನದ ಬಾಬೆ ನಾವೆಲ್ಲರೂ ಸೇರಿ ಶುಭ ಹಾರೈಸೋಣ.
ಐ ಪ್ರಿಯ ಸಖೇ ಸಂತನೋತು ತೇ ಸರ್ವದಾ ಮುದಂ ಪ್ರಾರ್ಥಯಾಮಹೇ ಭವಶತಾಯುಷಿ ಪ್ರಾರ್ಥಯಾಮಹೇ ಭವಶತಾಯುಷಿ. ಈಶ್ವರ
ನಿಧಾನ.
Welcome.
ಈ ವರ್ಷ ನಮ್ಮ ಮಗನ ಹುಟ್ಟುಹಬ್ಬವನ್ನು ನಾವು ವಿಭಿನ್ನ ರೀತಿಯಲ್ಲಿ ಆಚರಿಸಿದ್ದೇವೆ. ಸಾಮಾನ್ಯವಾಗಿ ಪಾರ್ಟಿ, ಕೇಕ್, ಅಲಂಕಾರ ಇವುಗಳ ಜೊತೆಗೆ ಸಂಭ್ರಮಿಸುತ್ತೇವೆ. ಆದರೆ ಈ ಬಾರಿ ನಾವು ಈ ಖರ್ಚನ್ನು ಅರ್ಥಪೂರ್ಣ ದಾರಿಯಲ್ಲಿ ಬಳಸುವ ತೀರ್ಮಾನಿಸಿದ್ದೇವೆ. ಪುತ್ತೂರಿನಲ್ಲಿರುವ ಪ್ರಜ್ಞಾ ಆಶ್ರಮಕ್ಕೆ ಹೋಗಿ ಅಲ್ಲಿ ಇರುವ ವಿಶೇಷ ಮಕ್ಕಳ ಜೊತೆ ಸಮಯ ಕಳೆಯುವ ಅವಕಾಶ ದೊರೆಯಿತು. ನಾವು ಎಲ್ಲರೂ ಸೇರಿ ಕೇಕ್ ಕಟ್ ಮಾಡಿದೆವು, ಅವರ ಜೊತೆ ಹಾಡಿದೆವು, ನಗಾಡಿದೆವು. ಅವರ ಮುಖದಲ್ಲಿ ಮೂಡಿದ ನಗು ನಮಗೆ ಅತ್ಯಮೂಲ್ಯವಾದ ಉಡುಗೊರೆ. ಅವರಿಗೆ ಸಣ್ಣ ಉಡುಗೊರೆಯನ್ನು ಹಂಚಿಕೊಂಡೆವು. ಅವರ ಸಂತೋಷ ನಮ್ಮ ಮನಸ್ಸನ್ನೇ ಸ್ಪರ್ಶಿಸಿತು. ಆ ದಿನ ನಾನು ಅರಿತುಕೊಂಡದ್ದು, ಹುಟ್ಟುಹಬ್ಬ ಎಂದರೆ ಕೇವಲ ಕೇಕ್ ಕಟ್ ಮಾಡುವುದಲ್ಲ, ಯಾರಾದರೂ ಬದುಕಿನಲ್ಲಿ ಬೆಳಕು ಹರಡುವುದು. ನಮ್ಮ ಮಗನ ಹುಟ್ಟುಹಬ್ಬದ ನಿಜವಾದ ಅರ್ಥ ಇದೆ: ಪ್ರೀತಿಯ ಹಂಚಿಕೆ, ಕೃತಜ್ಞತೆಯ ಸಂಭ್ರಮ ಮತ್ತು ಹೃದಯದಿಂದ ಹುಟ್ಟಿದ ನಗು. ನೀವುಗಳೂ ಸಹ ಈ ರೀತಿಯಾಗಿ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಅನಗತ್ಯ ಖರ್ಚು ಮಾಡದೆ ಯಾರಿಗಾದರೂ ಈ ದಿನವನ್ನು ಹಸನುಗೊಳಿಸಿ. ಅವರಿಗೆ ನೀಡಿದ ಒಂದು ನಗು, ಒಂದು ಕ್ಷಣ ಸಂತೋಷ, ಅದು ನಿಮ್ಮ ಮನಸ್ಸಿನಲ್ಲಿಯೇ ಶಾಂತಿಯ ಬೆಳಕು ತುಂಬುತ್ತದೆ.
ನಿಮಗಾಗಿ ಒಂದು ಹಾಡು, ಬಣ್ಣದ ಚಿಟ್ಟೆಯ ಹಾಡು. ನೀವು ಚಿಟ್ಟೆ ಹಾಗೆ ಬಣ್ಣ ಬಣ್ಣದಲ್ಲಿ ಕನಸುಗಳನ್ನು ಹೊತ್ತುಕೊಂಡು ಹಾಗೇನೆ ಚಂದ ಜೀವನ ಮಾಡಿ ಅಂತ ಹೇಳಿ ಬಾಯಿ ತುಂಬ ಹರಸಿ ನಾನು ಈ ಪದ್ಯವನ್ನು ಹಾಡ್ತೇನೆ.
ಬಣ್ಣದ ಚಿಟ್ಟೆ ತೇಲುವ ತಟ್ಟೆ, ಒಮ್ಮೆಗೆ ಇಲ್ಲಿಗೆ ಬರ್ತೀಯ, ಒಮ್ಮೆಗೆ ಇಲ್ಲಿಗೆ ಬರ್ತೀಯ. ಈ ಕಡೆ ಬಂದು ಈ ದಿನ ಒಂದು ಮನೆಯಲ್ಲಿ ನನ್ ಜೊತೆ ಇರ್ತೀಯ. ಈ ಕಡೆ ಬಂದು ಈ ದಿನ ಒಂದು ಮನೆಯಲ್ಲಿ ನನ್ ಜೊತೆ ಇರ್ತೀಯ. ಬಣ್ಣದ ಚಿಟ್ಟೆ ತೇಲುವ ತಟ್ಟೆ, ಒಮ್ಮೆಗೆ ಇಲ್ಲಿಗೆ ಬರ್ತೀಯ, ಒಮ್ಮೆಗೆ ಇಲ್ಲಿಗೆ ಬರ್ತೀಯ.
ಬಂದರೆ ಮನೆಗೆ ಒಂದಿದೆ ನಿನಗೆ ಪ್ರಶ್ನೆಯು ನನ್ನದು ಕೇಳ್ತೀಯ. ಬಂದರೆ ಮನೆಗೆ ಒಂದಿದೆ ನಿನಗೆ ಪ್ರಶ್ನೆಯು ನನ್ನದು ಕೇಳ್ತೀಯ. ಹೂಗಳ ದೋಸ್ತಿ ನಿನಗಿದೆ ಜಾಸ್ತಿ, ಏನಿದು ಗುಟ್ಟು ಹೇಳ್ತೀಯ, ಏನಿದು ಗುಟ್ಟು ಹೇಳ್ತೀಯ. ಬಣ್ಣದ ಚಿಟ್ಟೆ ತೇಲುವ ತಟ್ಟೆ, ಒಮ್ಮೆಗೆ ಇಲ್ಲಿಗೆ ಬರ್ತೀಯ, ಒಮ್ಮೆಗೆ ಇಲ್ಲಿ.
Thank you. ಏನಿದೆ ಅಂತ ನೋಡುವನಾ? ಇದ್ರಲ್ಲಿ ಏನಿದೆ ಅಂತ ನೋಡುವನಾ? ಹುಟ್ಟುಹಬ್ಬದ ಶುಭಾಶಯಗಳು. ಹುಟ್ಟುಹಬ್ಬದ ಈ ಶುಭ ದಿನದಂದು ತಮ್ಮ ಕನಸುಗಳೆಲ್ಲ ನನಸಾಗಲಿ, ತಾವು ಕೈಗೊಳ್ಳುವ ಕಾರ್ಯಗಳೆಲ್ಲ ಯಶಸ್ವಿಯಾಗಲಿ. ತಮಗೆ ಹಾಗೂ ಕುಟುಂಬದವರಿಗೆ ದೇವರು ಆಯುರಾರೋಗ್ಯ ಹಾಗೂ ಸಕಲೈಶ್ವರ್ಯವನ್ನು ಕರುಣಿಸಲಿ ಎಂದು ನಾವೆಲ್ಲರೂ ಪ್ರಾರ್ಥಿಸುತ್ತೇವೆ. Prajna Ashrama, Birimale, Puttur. Thank you.
ಎಲ್ರಿಗೂ thank you, thanks a lot.
Birthday wish ಮಾಡಿದ್ದಕ್ಕೆ.
ಎಲ್ಲ ಒಂದು ಕೊಳಲಿನ ನಾದನ.
ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ, ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದು ಚಪ್ಪಾಳೆ, ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಅನ್ನವ ನೀಡುವ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ, ಚಪ್ಪಾಳೆ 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 ಚಪ್ಪಾಳೆ.
ಸೂಪರ್. ನೀವೇನ್ ಮಾಡ್ತೀರಿ?
ಪ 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 ಪ.
ಸೂಪರ್. ಸೂಪರ್ ಕ್ಲಾಪ್ ಎಲ್ಲರೂ.
ನಿಮಗೆ ಹೌದಾ? ಜನಿವಾರ ತರಬೇಕಲ್ಲ?
ಜನಿವಾರ ಬೇಕಂದ್ರೆ ಹೇಳ್ಬೇಕು. ನೆಕ್ಸ್ಟ್ ಬರೋರು ನಿಮಗೊಂದು ಜನಿವಾರ ತರ್ಬೇಕು ತಾನೇ?
ಎಷ್ಟು ತರಬೇಕು?
ಎಷ್ಟು ಜನಿವಾರ ಬೇಕು?
ಅಷ್ಟು.
ಅಷ್ಟು ಬೇಕಾ?
ಮೂರು ಮೂರು ತರ್ಬೇಕು. ಐದಾ? ಐದು, ನಾಲ್ಕು ತರಬೇಕಾ? ನಾಲ್ಕು. ನೆಕ್ಸ್ಟ್ ಯಾರಾದ್ರೂ ಬರೋರಿದ್ರೆ ನಾಲ್ಕು ಜನಿವಾರ. ಹಾ ಸರಿ, ಇವರಿಗೆ ಜನಿವಾರ ಬೇಕು. ಹಾಗಾಗಿ ಫಸ್ಟ್ ಅವ್ರು ಬಂದ ಕೂಡಲೇ ನಿಮ್ಮ ಹತ್ರ ಕೇಳೋದು ಜನಿವಾರ ಅಂತ. ಯಾರಾದ್ರೂ ಬರೋರಿದ್ರೆ ಜನಿವಾರ ತನ್ನಿ ಅವರಿಗೋಸ್ಕರ. ನಿಮ್ಗೆ ಬೇರೆಯವ್ರಿಗೆ ಯಾರಾದ್ರೂ ಬರೋದಿದ್ರಲ್ಲಿ ಏನ್ ತರಬೇಕು? ಏನಾದ್ರೂ ತಂದು ಕೊಡ್ಬೇಕಾ ಅವರಿಗೆ ಜನಿವಾರ? ನಿಮ್ಗೆ ರಾಖಿ ಬೇಕಾ? ನಿಮ್ಗೆ ರಾಖಿ ನೆಕ್ಸ್ಟ್ ಬರೋರು ರಾಖಿ ಮತ್ತೆ ಜನಿವಾರ ತಗೊಬನ್ನಿ. ಇಲ್ಲಿ ಇರುವವರಿಗೆ ರಾಖಿ ಮತ್ತೆ ಜನಿವಾರ ಅಂದ್ರೆ ತುಂಬಾ ಇಷ್ಟ. ನೆಕ್ಸ್ಟ್ ಯಾರಾದ್ರೂ ಬರೋರಿದ್ರೆ ತಗೊಬನ್ನಿ.
ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು.
ಅಣ್ಣಪ್ಪ ಮತ್ತು ಜ್ಯೋತಿ ಅವರೇ, ನೀವು ಮಾಡ್ತಿರೋ ಕೆಲಸ ತುಂಬಾ, ಅಂದ್ರೆ ನಮಗೆಲ್ಲ ಒಬ್ರು ಮಕ್ಕಳನ್ನ ನೋಡ್ಕೊಳ್ಳಿಕ್ಕೆ ತುಂಬಾ ಕಷ್ಟ. ಅದು ಸಹ ಹೇಗೆ ಅವ್ರು ಅಲ್ಲಿ ಓಡಿದ ಇಲ್ಲಿ ಓಡಿದ ಹಾಗೆ ಆಗ್ತಾ ಉಂಟು. ಆದ್ರೆ ನೀವು ಇಲ್ಲಿ 14ರಿಂದ 15 ಮಕ್ಕಳನ್ನ ನೋಡ್ಕೋತಾ ಇದ್ದೀರಾ. ನೀವು ಮಾಡ್ತಿರೋ ಕೆಲಸ ತುಂಬಾ ದೊಡ್ಡ ಸಾಧನೆಯ ಕೆಲಸ ಅಂತ ಹೇಳ್ಬೋದು. ಮತ್ತೆ ನಮ್ಗೆ ಇಲ್ಲಿ birthday ಸೆಲೆಬ್ರೇಟ್ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಮಗೂ ಇದೊಂಥರ ಹೊಸ ಎಕ್ಸ್ಪೀರಿಯನ್ಸ್. ನಮ್ಮ ಮನೆಯವರೆಲ್ಲರೂ ಬಂದಿದ್ದೇವೆ, ನಮ್ಗೆಲ್ಲರಿಗೂ ತುಂಬಾ ಖುಷಿ ಆಯ್ತು. Thank you. ನಿಮ್ಮ ಸೇವೆಗೆ ನಮ್ಮ ಸಹಾಯ.
ಅದೃತ.
ಹುಟ್ಟುಹಬ್ಬದ ಖುಷಿ ಕೇವಲ ನಮ್ಮ ಮನೆಯೊಳಗೆ ಸೀಮಿತವಾಗಬಾರದು, ಅದು ಮತ್ತೊಬ್ಬರ ಜೀವನಕ್ಕೂ ಬೆಳಕಾಗಲಿ.
ಅಂದರೆ ಸರ್, ನಿಮಗೆ ಯಾಕೆ ಈ ಆಶ್ರಮ ಸ್ಟಾರ್ಟ್ ಮಾಡಬೇಕು ಅಂತ ಅನ್ನಿಸ್ತು? ಏನಾದರೂ ಮೋಟಿವೇಶನ್ ಇದೆಯಾ ಅಥವಾ ಇನ್ಸ್ಪೈರ್ ಆದರೆ ಯಾವುದಾದ್ರೂ ವಿಷಯಕ್ಕೆ?
ನನ್ನ ಸಂಬಂಧಿಕರೊಬ್ಬರು ಇದ್ರು.
ಹಾಂ
ಅದಲ್ಲದೆ ಇಂಥ ಮಕ್ಕಳನ್ನು ಹೆಚ್ಚಾಗಿ ರೂಮ್ಗಳ ಮಧ್ಯೆ ಕೂಡಿ ಹಾಕ್ತಾರೆ, ಹೊರ ಪ್ರಪಂಚ ತೋರ್ಪಡಿಸುವುದಿಲ್ಲ. ಅವರನ್ನು ಮುಖ್ಯ ಸಮಾಜದ ಮುಖ್ಯವಾಹಿನಿಗೆ ತರಬೇಕೆಂಬ ಉದ್ದೇಶದಿಂದ ಇದನ್ನು
ಹಾಂ, ಇದನ್ನ ಸ್ಟಾರ್ಟ್ ಮಾಡಿದರೆ ಅಂದರೆ ನಿಮ್ಗೆ ಯಾವುದಾದ್ರೂ ಫಿಕ್ಸ್ಡ್ ಫಂಡಿಂಗ್ ಇದೆಯಾ ಅಥವಾ ಹೇಗೆ ನೋಡ್ಕೋತೀರಾ? ಅಂದರೆ ಇಷ್ಟು ಜನಕ್ಕೆ ಈಗ ಊಟ, ಫುಡ್, ಬಟ್ಟೆ ಮತ್ತು ಏನಾದರೂ ಖರ್ಚುಗಳು ಬರ್ತಾ ಇರ್ತದಲ್ಲ, ಹೌದು, ಹೇಗೆ?
ಅದು ಎಲ್ಲವೂ ದಾನಿಗಳ ಸಹಕಾರದಿಂದ ಈ ಆಶ್ರಮ ನಡೆಸ್ತಾ ಇದ್ದೇವೆ.
ಹಾಂ
ಅವರದ್ದು ಹುಟ್ಟುಹಬ್ಬ ಅಥವಾ ವೆಡ್ಡಿಂಗ್ ಆನಿವರ್ಸರಿ, ನೀವು ಬಂದಾಗೆ ಬಂದು ತಿಂಡಿ ವ್ಯವಸ್ಥೆ, ಊಟದ ವ್ಯವಸ್ಥೆ ಏನಾದ್ರು ಮಾಡಿ ಹೋಗ್ತಾರೆ.
ಹಾಂ, ಬರ್ತ್ಡೇ. ಹಾಂ ಹಾಂ,
ಖರ್ಚುಗಳ ಹಾಗೆ ಯಾರ ವೆಡ್ಡಿಂಗ್ ಆನಿವರ್ಸರಿ ಏನಾದ್ರು ಇದ್ದಾಗ ಆ ಲೆಕ್ಕದಲ್ಲಿ ಕೊಟ್ಟು ಹೋಗುವವರು ಇರ್ತಾರೆ.
ಇದ್ದರೆ ಕೊಡ್. ಈಗ ನಾವು ಇವತ್ತು ನೋಡಿದಾಗೆ ಕೆಲವರಿಗೆ ಒಂದೊಂದು ರೀತಿ ಇದಾಗ್ತಾ ಇರ್ತದೆ. ನಿಮ್ಗೆ ಯಾವ್ದಾದ್ರು ಕಷ್ಟ ಅಂತ ಅನಿಸಿದ್ಯಾ?
ಸುಮಾರು ಸಲ ಆಗಿದೆ. ಅದು ಆರೋಗ್ಯವಾಗಿದ್ದರೆ ನಮಗೆಲ್ಲ ಓಕೆ ಆಗ್ತದೆ.
ಆಗಿದೆ.
ಇಲ್ಲಿ ನೋಡ್ಕೊಳ್ಳಿಕ್ಕೆ ನಾವು ಇಬ್ಬರೇ ಇರೋದು.
ಹಾಂ ಹಾಂ, ನೀವಿಬ್ಬರೇ ಗಂಡ, ನೀವು ಮತ್ತೆ ನಿಮ್ಮ ವೈಫ್.
ಹೌದು, ಹಗಲೊತ್ತು ಮಕ್ಕಳಾಗಿ ಆಟ ಆಡ್ತಾ ಅವರಷ್ಟಿಗೆ ಅವರು ಇರ್ತಾರೆ.
ಹಾಂ ಹಾಂ
ಏನೋ ಹೆಚ್ಚು ಕಮ್ಮಿ ಆದ್ರೆ ಗೊತ್ತಾಗೋದು. ರಾತ್ರಿ ಆಗುವ ಏನಾದರೂ ಹುಷಾರಿಲ್ಲ ಜೋರಾಗ್ತದೆ.
ಹಾಂ
ಹಾಸ್ಪಿಟ್ಲ್ ಹೋದ ತಕ್ಷಣ ಹೇಳ್ತಾರೆ ನೀವು ಒಬ್ರು ಇಲ್ಲಿ ಇರಬೇಕು ಅಂತ. ಇಲ್ಲಿ ಎಲ್ಲ ಅಸ್ತವ್ಯಸ್ತ ಆಗ್ತದೆ. ಆಗುವಾಗ ಇಲ್ಲಿ ನೋಡ್ಕೊಳ್ಳಿಕ್ಕೆಲ್ಲ ನಾವು ಹಾಸ್ಪಿಟ್ಲ್ ಇರ್ಲಿಕ್ಕಲ್ಲ, ಸ್ವಲ್ಪ ಕಷ್ಟ ಆಗ್ತದೆ ಆ ಟೈಮಲ್ಲಿ.
ಹಾಂ, ಇಲ್ಲಿ ಕಷ್ಟ ಆಗ್ತದೆ. ಹಾಂ
ಮಕ್ಕಳಾಗಿ ಹೇಳ್ಕೊಳ್ಳೋದು ಏನಾದರೂ ಹೇಳ್ಕೊಳ್ಳೋದಿಲ್ಲ. ಅವ್ರಲ್ಲಿ ಬಿಹೇವಿಯರ್ ಚೇಂಜಸ್ ಕಂಡು ನಾವು ಕರ್ಕೊಂಡು ಹೋಗ್ಬೇಕಾಗ್ತದೆ.
ಹಾಂ, ಕರ್ಕೊಂಡು ಹೋಗ್ಬೇಕು. ಅಂದರೆ ನೀವು ಬೆಳಿಗ್ಗೆ ಸಹ ತಿಂಡಿ ಹೇಳಿದ್ರಲ್ಲ, ಅಂದರೆ ಜಾಸ್ತಿ ಸಹ ಕೊಡಬಾರ್ದು, ಕಮ್ಮಿ ಸಹ ಕೊಡಬಾರ್ದು, ಹಾಗೆ ಆಗ್ತದೆ.
ಹಾಂ, ಹೌದು ಹೌದು.
ನಾವೇನು ಅನ್ಕೊಂಡು ಅವ್ರಿಗೆ ಒಂದು ಸ್ವಲ್ಪ ಹೊತ್ತು ಸ್ಪೆಷಲ್ ಅಲ್ಲ, ಸ್ಪೆಷಲ್ ಆಗಿರಲಿ ಫುಡ್ ಅಂತ, ಅದು ಕ್ವಾಂಟಿಟಿಯಲ್ಲಿ ಹೇಗಾದರೂ ನೋಡ್ಕೊಳ್ಬೇಕಾಗ್ತದಾ?
ಹ್ಞೂ ಅದು ನೋಡ್ಕೊಳ್ಬೇಕಾಗ್ತದೆ. ಅವರಿಗೆ ಗೊತ್ತಾಗೋದಿಲ್ಲ ಎಷ್ಟು ಏನು ತಿನ್ನಬೇಕು, ನನ್ನ ದೇಹಕ್ಕೆ ಏನು ಬೇಕು ಅದು ಗೊತ್ತಾಗೋದಿಲ್ಲ, ಎಷ್ಟು ಬೇಕು ಅಂತ ಗೊತ್ತಾಗೋದಿಲ್ಲ.
ಹಾಂ, ಗೊತ್ತಾಗೋದಿಲ್ಲ. ಹ್ಞೂ
ಕೊಟ್ಟಷ್ಟು ತಿಂತಾರೆ, ಮತ್ತು ವಾಮಿಟಿಂಗ್ ಎಲ್ಲ ಶುರು ಆಗ್ತದೆ. ಆಗ ನಾವು ಕೊಡುವಾಗಲೇ ನೋಡಿಕೊಂಡು ಎಷ್ಟೆಷ್ಟು ಬೇಕು ಅವರಿಗೆ ಆ ಲೆಕ್ಕದಲ್ಲಿ ಕೊಡ್ತೇವೆ.
ಸರಿ. ಮತ್ತು ಏಜ್ ಗ್ರೂಪ್ ಏನಾದರೂ ಇದೆಯಾ? ಅಂದರೆ ಹೇಗಿದ್ದಾರೆ ಇಲ್ಲಿ ಏಜ್?
ಈಗ ನಮ್ಮಲ್ಲಿ 20ರ ನಂತರದಿಂದ 66 ವರ್ಷದವರೆಗೆ ಇದ್ದಾರೆ ಈಗ ಇದರಲ್ಲಿ.
ಹ್ಞೂ. ಈಗ ಯಾರಾದರೂ ಇಲ್ಲಿ ತಂದು ನೆಕ್ಸ್ಟ್ ಯಾರಾದರೂ ಕರ್ಕೊಂಬರ್ತಾರೆ ಅಂತ ಹೇಳಿದರೆ ಹೇಗೆ ನೀವು, ಅಥವಾ ನಿಮ್ಮದು ಇಷ್ಟೇ ಏನಾದರೂ ಎಕ್ಸ್ಟೆಂಡ್ ಮಾಡಿ?
ಎಕ್ಸ್ಟೆಂಡ್ ಮಾಡ್ತೇವೆ, ಆದರೆ ನಮಗೆ ಅವರ ID card ಬೇಕು.
ಹಾಂ
ಅದು ಬುದ್ಧಿಮಾಂದ್ಯ ಮೆಂಟಲ್ ಚಾಲೆಂಜ್ ಅಂತೇಳಿ ಅವರ ಸರ್ಟಿಫಿಕೇಟ್ ಬೇಕಾಗ್ತದೆ.
ಹಾಂ,
ಅಂಗವಿಕಲ ಗುರುತಿನ ಚೀಟಿ ಇಲ್ಲದೆ ನಾವು ಸೇರಿಸ್ಕೊಳ್ಳೋಂಗಿಲ್ಲ, ಅದು ಬೇಕಾಗ್ತದೆ.
ಸೇರಿಸ್ಕೊಳ್ಬೋದು. ಅಂದರೆ ನಿಮಗೆ ಸೇರಿಸ್ಕೊಳ್ಬೋ ಇಲ್ಲಿ ಅಂದರೆ ನೀವೇ ಇಬ್ಬರು ಇರೋದಲ್ಲ, ಹಾಗೆ ಹೇಗೆ ಸೇರಿಸ್ಕೊಳ್ತೀರಾ?
ಹಾಂ ಹಾಂ, ಹೌದೌದು ಹೌದು, ನೋಡಿಕೊಂಡು ಸೇರಿಸ್ಕೊಳ್ತೇವೆ ಹೇಗೆ ಅಂತ ನೋಡಿಕೊಂಡು.
ಸೇರಿಸ್ಕೊಳ್ತೀರಾ? ಹಾಂ ಸರಿ.
ಅಂದರೆ ನಿಮ್ಗೆ ಯಾರಾದರೂ ಹೆಲ್ಪ್ ಮಾಡೋದಿದ್ರೆ ಹೇಗೆ ಹೆಲ್ಪ್ ಮಾಡಬೇಕು? ಈಗ ನಮ್ಮ ವಿಡಿಯೋ ನೋಡಿ ಯಾರಾದರೂ ನಿಮಗೆ ಸಹಾಯ.
ಅದೇ ಅದೇ ನಿಮ್ಮ ಹಾಗೆ ನೀವು ಊಟದ ವ್ಯವಸ್ಥೆ ಮಾಡೋದನ್ನು ಮಾಡ್ಬೋದು, ಡ್ರೆಸ್ ವ್ಯವಸ್ಥೆ ಮಾಡ್ಬೋದು, ಅಥವಾ ಫೈನಾನ್ಸಿಯಲ್ ಕೂಡ ನಮಗೆ ಹೆಲ್ಪ್ ಮಾಡ್ಬೋದು, ಗ್ರೋಸರೀಸ್ ತಂದು ಕೊಡ್ಬೋದು.
ಹಾಂ ಹಾಂ ಗ್ರೋಸರೀಸ್. ಹಾಂ,
ಹೌದು, ಈಗ ನಾವಿರೋದು ಇಲ್ಲಿಗೆ ಬಾಡಿಗೆ ಕಟ್ಟಡ, ಸರ್ಕಾರದ ಬಾಡಿಗೆ ಕಟ್ಟಡದಲ್ಲಿ ನಾವಿದ್ದೇವೆ. ನಮಗೆ ರೆಂಟ್ ಪೇ ಮಾಡ್ತಿದ್ದೇವೆ.
ಓ, ಇದಕ್ಕೆ ನೀವು ರೆಂಟ್ ಪೇ ಮಾಡ್ತಿದ್ದೀರಾ?
ನಮಗೆ ಸ್ವಂತ ಕಟ್ಟಡ ಆಗಬೇಕು ಅಂತೆಲ್ಲ ಇದೆ, ಜಾಗ ಪರ್ಚೇಸಿಂಗ್ ಆಗಿದೆ, ಇನ್ನು ಉಳಿದ ವ್ಯವಸ್ಥೆಗಳನ್ನು ಆಗಬೇಕಾಗ್ತದೆ, ಎಲ್ಲ ಸಹಕಾರ ಬೇಕಾಗ್ತದೆ.
ಹಾಂ, ಓಕೆ. ಹಾಂ ಹಾಂ,
ಸೊ ನೀವು ಹೇಳ್ತೀರಾ ಜನರ ಕೈಯಲ್ಲಿ ಆದಷ್ಟು ಎಷ್ಟಾಗುತ್ತೋ ಅಷ್ಟು ತಂದು ಸಹಾಯ ಮಾಡಲಿ ಅಂತ ಹೇಳಿ
ಸಹಾಯ ಮಾಡಿ.
ಹಾಂ ಹಾಂ ಹೌದು ಹೌದು ಹೌದು,
ಹೇಳ್ತಿದ್ದೀರಾ.
ಈಗ ಅಮೌಂಟ್ ಯಾರಾದರೂ ಹಾಕೋದಿದ್ರೆ ಯಾವುದು ಏನಾದರೂ ನಿಮ್ಮದು GPay number ಅದು ಒಂದು ಕೊಡಿ ನನಗೆ.
ಉಂಟು ಬ್ಯಾಂಕ್. ಹೌದೌದು ಉಂಟು, ಹೌದು ಕೊಡ್ತೇನೆ. ಹಾಂ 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 ಹಾಂ
ನಾವು ಅದರಲ್ಲಿ ನಮ್ಮ ಚಾನಲಲ್ಲಿ ಹಾಕಿರ್ತೇವೆ, ಯಾರಾದರೂ ಅಮೌಂಟ್ ಕೊಡೋದಿದ್ರೆ ಕೊಡ್ಬೋದು.
ಹ್ಞೂ ಹ್ಞೂ ಸರಿ ಕೊಡ್ತೇನೆ.
ನಿಮ್ಮ ಇದು ಫೋನ್ ನಂಬರ್ ಹೇಳಿದರೆ ಸೊ ಅದಕ್ಕೆ UPI transfer ಮಾಡ್ಬೋದು ತಾನೆ?
ಹಾಂ ಹ್ಞೂ ಹ್ಞೂ ಮಾಡ್ಬೋದು.
ನಿಮ್ಮ ನಂಬರ್ ಹೇಳ್ತೀರಾ ಒಂದು?
ನನ್ನ ನಂಬರ್ 9164774533, 9164774533.
ಯಾರಾದರೂ ಕಾಂಟ್ಯಾಕ್ಟ್ ಮಾಡೋದಿದ್ರೆ ಅದೇ ನಂಬರ್ ನೀವು ಹೇಳೋ ನಂಬರ್ ಇಲ್ಲಿ ಬಂದು ಇದು ಮಾಡ್ಬೋದು.
ಅದೇ ನಂಬರ್. ಹಾಂ ಹೌದು ಹೌದು
ನಿಮಗೆಲ್ಲ ಯಾರಾದರೂ ಬರೋದಿದ್ರೆ, ಬುಕ್ಕಿಂಗ್ ಮಾಡೋದಿದ್ರೆ, ಅಂದರೆ ಈಗ ಯಾರ್ದಾದ್ರೂ ಬರ್ತ್ಡೇಗೆ ಬುಕ್ಕಿಂಗ್ ಮಾಡೋದಿದ್ರೆ ಹೇಗೆ, ಎಷ್ಟು ದಿನ ಮುಂಚೆ ಹೇಳಬೇಕು?
ಹೌದು ಹೌದು ಹೌದೌದು ಊಟ ಅಲ್ಲ ಹಾಗೆ ಕೆಲವೊಮ್ಮೆ ಸ್ವಲ್ಪ ಖಾಲಿ ಇರ್ತದೆ, ಕೆಲವೊಮ್ಮೆ ಹಾಗೆ ಪರ್ಮನೆಂಟ್ಗಳು ಕೊಡುವವರು ಕೆಲವರು ಇದ್ದಾರೆ.
ಹಾಂ, ಖಾಲಿ ಇರ್ತದೆ. ಹಾಂ, ಪರ್ಮನೆಂಟ್ ನಿಮಗೆ ಇದ್ದಾರೆ. ಹಾಂ
ಊಟ ಅವರು ಹುಟ್ಟು ಹಬ್ಬದ ಅಥವಾ ಏನಪ್ಪ ಸ್ಪೆಷಲ್ ಡೇ ದಿವಸ ಪರ್ಮನೆಂಟ್ ಕೊಡುವವರು ಕೂಡ ಇದ್ದಾರೆ.
ಹಾಂ, ಓಕೆ.
ಅದು ಫಿಕ್ಸ್ಡ್ ಆಗಿರ್ತದೆ ಆ ಡೇಟ್.
ಮತ್ತು ಇಲ್ಲಿಗ ಇದ್ದಾರಲ್ಲ ಮಕ್ಕಳು, ಅವ್ರದ್ದು ಯಾರ್ದಾದ್ರು ಪೇರೆಂಟ್ಸ್ ಬರ್ತಾ ಇರ್ತಾರಾ ಹೇಗೆ?
ಹ್ಞೂ ಕೆಲವರು ಬರ್ತಾರೆ, ಕೆಲವರು ಬಿಟ್ಟು ಹೋದ್ರೆ ಅವರ ಜವಾಬ್ದಾರಿ ಮುಗೀತಲ್ಲ, ಮತ್ತೆ ನೋಡ್ಲಿಕ್ಕೆ ಕೂಡ ಬರೋದು ಅವರು ಕೂಡ.
ಹಾಂ, ನಿಮ್ಮದೇ ಜವಾಬ್ದಾರಿ.
ಹೌದು, ಆ ಥರ ಮಾಡುವವರು ಇದ್ದಾರೆ.
ಅವರೆಲ್ಲಾದರೂ ದುಡ್ಡು ಕೊಡ್ತಾರಾ ಹೇಗೆ?
ಅದೇ ಕೆಲವರು ಗೌರ್ಮೆಂಟ್ ಸ್ಟೈಪೆಂಡ್ ಬರ್ತದೆ ಅವರಿಗೆ ಮಾಸ ಅದು ಕೊಡುವವರು ಇದ್ದಾರೆ.
ಹಾಂ, ಅದು ಕೊಡ್ತಾರೆ ನಿಮಗೆ.
ಹೌದು ಹೌದು.
ಅಂದರೆ ಇಲ್ಲಿ ಬಂದು ಮಕ್ಕಳನ್ನು ಬಿಟ್ಟು ಹೋದ್ಮೇಲೆ ಅವ್ರ ಮನೆಗೆ ಕರ್ಕೊಂಡು ಹೋಗ್ಬೋದಾ ಹೇಗೆ ಅದು?
ಕರ್ಕೊಂಡು ಹೋಗಿ, ನಮ್ದೇನು ಇದಿಲ್ಲ, ಕರ್ಕೊಂಡು ಹೋದ್ರೆ ಅವ್ರಿಗೆ ನಮಗೂ ಖುಷಿ, ಅವರಿಗೂ ಸ್ವಲ್ಪ ಚೇಂಜಸ್ ಆಗ್ತದೆ, ಮನೆ ವಾತಾವರಣ ಸಿಗ್ತದೆ, ಅಪ್ಪ ಅಮ್ಮನ ಪ್ರೀತಿ ಸಿಗ್ತದೆ.
ಇಲ್ಲ. ಚೇಂಜ್ ಆಗ್ತದೆ. ಹಾಂ ಹಾಂ, ಬೇಕು.
ಈಗ ಅಲ್ಲಿ ಇಲ್ಲೇ ಇದ್ರೆ ಅವರಿಗೆ ಕೂಡ ಎಲ್ಲ ಮರ್ತೋದಾಗ ಆಗ್ತದೆ ಅದು.
ಹೌದು ಹೌದು. ಇಲ್ಲಿರೋರೆಲ್ಲ ಅವರಿಗೆ ನೆನಪುಂಟ ಹಳೇದೇನಾದರೂ ಇಲ್ಲ ಹೇಗೆ?
ನೆನಪಿರ್ತದೆ. ಕೆಲವು ಪೇರೆಂಟ್ಸ್ ಬರುವಾಗ ಅವ್ರಿಗೆ ಸಹ ಸ್ವಲ್ಪ ಬೇಸರ ಆಗ್ತದೆ, ನಮ್ಮ ಮನೆಯವರು ಬರುವುದಿಲ್ಲ ಎಂಬ ಬೇಸರ ಆಗ್ತದೆ.
ಬರೋದಿಲ್ಲ. ಪೇರೆಂಟ್ಸಿಗೆ ನೀವೇನಾದರೂ ಹೇಳೋದಿದ್ರೆ, ಈಗ ಯಾರಾದರೂ ವಿಡಿಯೋ ನೋಡಿದವರು ಇದ್ದರೆ ಅವ್ರಿಗೆ ಏನಾದರೂ ಹೇಳೋದಿದ್ರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅದೇ ಪೇರೆಂಟ್ಸಿಗೆ ಎಲ್ಲರೂ ನಾವು ಹೇಳೋದಿಷ್ಟೇ, ಕಡೆ ಪಕ್ಷ ಒಮ್ಮೆ ಯಾವಾಗಾದ್ರು ಒಮ್ಮೆ ಅವ್ರು ಪುರುಸೊತ್ತಾದಾಗ ಅಟ್ಲೀಸ್ಟ್ ಒಂದು ಫೋನ್ ನೋಡ್ಲಿಕ್ಕಾದ್ರು ಬನ್ನಿ, ಅಲ್ಲ ಕಡೆ ಪಕ್ಷ ಒಂದು ಫೋನ್ ಆದರೂ ಮಾಡಿ ಮಾತಾಡಿ ಅವರ ಹತ್ರ, ಅವರಿಗೊಂದು ಖುಷಿ ಆಗ್ತದೆ.
ಹಾಂ ಹಾಂ ಹಾಂ, ಮಾತಾಡಿ ಅಂದರೆ ಖುಷಿ ಆಗ್ತದೆ. ಹೌದು
ಅವರು ಕೂಡ ನಮ್ಮಾಗೆ ಒಂದು ಮನುಷ್ಯ ಒಂದು ಇರ್ತದಲ್ಲ, ಬಿಟ್ಟು ಜವಾಬ್ದಾರಿ ಕಳ್ಕೊಳ್ಳೋದು ಅಷ್ಟು ಸರಿ ಅಲ್ಲ.
ಹೌದು ಹೌದು. ಹಾಂ, ಸರಿ ಅಲ್ಲ. ಸರಿ, thank you sir. ನಮಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ.
Welcome, thank you.
ನಮಗೆ ಈ ಎನ್ವಿರಾನ್ಮೆಂಟಲ್ಲಿ ಬಂದು ಈ ರೀತಿ ಒಂದು ನಾವು ಪುತ್ತೂರಲ್ಲಿದ್ದು ನಮಗೆ ಅಂದರೆ ಗೊತ್ತಿರಲಿಲ್ಲ, ಮತ್ತು ತುಂಬ ಲೇಟಾಗಿ ಗೊತ್ತಾಗಿದೆ. ನಮಗೆ ಇಲ್ಲಿ ಚಾನ್ಸ್ ಕೊಟ್ಟಕ್ಕೆ thank you.
Thank you. ನಿಮಗೆ ಕೂಡ ತುಂಬ thanks. ನಿಮ್ಮ ಬ್ಯುಸಿ ಶೆಡ್ಯೂಲ್ನಲ್ಲಿ ನಮ್ಮೊಟ್ಟಿಗೆ ಒಂದು ಇಷ್ಟೊತ್ತು ಮಕ್ಕಳಿಗೆ ಮನೋರಂಜನೆ ಕೊಟ್ಟಿದ್ದೀರಿ, ತುಂಬ ಖುಷಿ ಆಯಿತು.
Thank you sir, thank you, thank you.
ನಿಮಗೆ ಕೂಡ ಒಳ್ಳೆಯದಾಗಲಿ. Thank you.
ಈ ಸ್ಕ್ಯಾನರ್ ಪ್ರಜ್ಞಾ ಆಶ್ರಮದ್ದು. ಯಾರಿಗಾದರೂ ಈ ಸ್ಕ್ಯಾನರ್ ಬಳಸಬೇಕಾದರೆ ದಯವಿಟ್ಟು ಪಾವತಿ ಮಾಡಿ ಮತ್ತು ನೀಡಿರುವ ಸಂಖ್ಯೆಗೆ ಮಾಹಿತಿ ನೀಡಿ. ನಿಮ್ಮ ಈ ಸಣ್ಣ ಸಹಾಯವು ಆಶ್ರಮದ ದಿನನಿತ್ಯದ ಖರ್ಚಿಗೆ, ಇಲ್ಲಿ ಇರುವ ಮಕ್ಕಳ ಸೇವೆ ಮತ್ತು ನಿರ್ವಹಣೆಗೆ ಉಪಯೋಗವಾಗುತ್ತದೆ.
ನಾವು ಪ್ರಜ್ಞಾ ಆಶ್ರಮಕ್ಕೆ ತಿಂಡಿಯನ್ನು ನ್ಯೂ ಹರಿಪ್ರಸಾದಿಂದ ಆರ್ಡರ್ ಮಾಡಿ ನೀಡಿದ್ದೇವೆ. ಅದರ ಊಟದ ಬಿಲ್ ಪಾವತಿಸಿ ನಾವು ಸ್ವಲ್ಪ ಲೈಟಾಗಿ ಸ್ನ್ಯಾಕ್ಸ್ ಮತ್ತು ಕಾಫಿ ತಿಂದೆವು ಮತ್ತು ಬೇಗನೆ ಬೆಂಗಳೂರಿನತ್ತ ಪ್ರಯಾಣವನ್ನು ಮುಂದುವರಿಸಿದೆವು. ನಾವು ಯಾವಾಗಲೂ ಬೆಂಗಳೂರಿಗೆ ಬೆಳಿಗ್ಗೆ ಬೇಗನೆ ಹೊರಡ್ತಾ ಇದ್ವಿ. ಆದರೆ ಈ ಬಾರಿ ಸ್ವಲ್ಪ ವಿಭಿನ್ನವಾಗಿ ಪ್ರಜ್ಞಾ ಆಶ್ರಮದಲ್ಲಿ ನಮ್ಮ ಮಗನ ಹುಟ್ಟುಹಬ್ಬದ ಆಚರಣೆಯಿಂದ ಮಧ್ಯಾಹ್ನದ ಹೊತ್ತಿಗೆ ಮಾತ್ರ ನಮಗೆ ಹೊರಡಲು ಆಯಿತು. ಮಂಗಳೂರು ಬೆಂಗಳೂರು ಮಾರ್ಗದಲ್ಲಿ ದಸರಾ ಸಮಯದ ಕಾರಣದಿಂದ ಘಾಟ್ ಸೆಕ್ಷನಲ್ಲಿ ತುಂಬ ಟ್ರಾಫಿಕ್ಕಿಂದ ತುಂಬಿಕೊಂಡಿತ್ತು. ಹಸಿರಿನ ಮಧ್ಯೆ ನಿಧಾನವಾಗಿ ಪ್ರಯಾಣವನ್ನು ಮುಂದುವರಿಸಿಕೊಂಡು ಕೊನೆಗೆ ಬೆಂಗಳೂರು ತಲುಪಿದಾಗ ರಾತ್ರಿ 1 ಗಂಟೆ ಆಯಿತು. ಒಂದು ಉದ್ದವಾದ ದಿನ, ಆದರೆ ಸುಂದರ ನೆನಪುಗಳ ಪ್ರಯಾಣ. ವಿಶೇಷವಾಗಿ ನಮ್ಮ ಮಗನ ಹುಟ್ಟುಹಬ್ಬದ ಅರ್ಥಪೂರ್ಣ ಆಚರಣೆ, ಅದು ನಮ್ಮ ಹೃದಯದಲ್ಲಿ ಸದಾ ಉಳಿಯುವ ನೆನಪು. ಹುಟ್ಟುಹಬ್ಬದ ಖುಷಿ ಕೇವಲ ನಮ್ಮ ಮನೆಯೊಳಗೆ ಸೀಮಿತವಾಗಬಾರದು, ಅದು ಮತ್ತೊಬ್ಬರ ಜೀವನಕ್ಕೂ ಬೆಳಕಾಗಲಿ. ನೀವು ಕೊಡುತ್ತಿರುವ ಸಂತೋಷ ನಿಮಗೆ 10 ಪಟ್ಟು ತಿರುಗಿ ಬರುತ್ತದೆ. ಆ ನಗುವಿನ ಧ್ವನಿಯೇ ನಿಮ್ಮ ಹುಟ್ಟುಹಬ್ಬದ ನಿಜವಾದ ಮಧುರ ಹಾಡಾಗುತ್ತದೆ. ಜೀವನದ ಅರ್ಥ ಸಂತೋಷವನ್ನು ಹಂಚಿಕೊಳ್ಳುವುದಲ್ಲದೆ ಇನ್ನೇನಿದೆ? ಹಾಗಾಗಿ ಮುಂದಿನ ಬಾರಿ ನಿಮ್ಮ ಹುಟ್ಟುಹಬ್ಬ ಬಂದಾಗ ಒಂದು ಆಶ್ರಮಕ್ಕೆ ಹೋಗಿ, ಒಂದು ಕೈಚಾಚಿ, ಒಂದು ಹೃದಯ ಮುಟ್ಟುವ ಪ್ರಯತ್ನ ಮಾಡಿ. ನೀವು ಈ ವಿಡಿಯೋದಲ್ಲಿ ಪ್ರಜ್ಞಾ ಆಶ್ರಮದ ಕೆಲವು ಕ್ಷಣಗಳನ್ನು ಮಾತ್ರ ನೋಡಿದ್ದೀರ. ಈ ಪೂರ್ಣ ವಿಡಿಯೋವನ್ನು ನಾವು ಈಗಾಗಲೇ KRTK dairy YouTube ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ, ಚೆಕ್ ಮಾಡಿ. ಈ ದಿನ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್, ಕಮೆಂಟ್ ಹಾಗೂ ನಮ್ಮ ಚಾನಲ್ನ ಬೇರೆಯವರಿಗೆ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.